ನಮಸ್ತೆ. ಒಂದು 2 ಡೇಸ್ ಬ್ಯಾಕ್ ನನಗೊಂದು ಕರ್ನಾಟಕ ಹ್ಯೂಮನ್ ರೈಟ್ಸ್ ಕಮಿಷನ್ ಕಡೆಯಿಂದ ಲೆಟರ್ ಬಂದಿದೆ. ಲೆಟರ್ ಓದಿದ್ರ ಮೇಲೆ ಒಂದು ಆರ್ಡರ್ ಮಾಡಿದ್ದಾರೆ ಕರ್ನಾಟಕ ಸ್ಟೇಟ್ ಕಮಿಷನರ್. ಏನನ್ನು ಆರ್ಡರ್ ಮಾಡಿದ್ದಾರೆ? ಇಲ್ಲಿ ಪಂಡಾರ್ಲೈನ್ ಇರೋದು ಜಾಗ, ಅಲ್ಲಿ ಮನೆ ಇದಾರಲ್ಲ, ವಾಸವಾಗಿದಾರಲ್ಲ, ಅವರೆಲ್ಲ ಬಂದು ತಮಿಳ್ನಾಡು ಬಂದು ಇಲ್ಲಿ ಒಂದು ವಾಸ ಆಗಿದ್ದಾರೆ ಒಂದು ಆರ್ಡರ್. ಅದರಲ್ಲಿ ಮುನ್ಸಿಪಾಲ್ಟಿ ಒಂದು ಲೆಟರ್ ಕೊಟ್ಟಿದ್ದಾರೆ. ಏನನ್ನು ಇಲ್ಲಿ ಇರೋ ತುಂಬಾ ಜನ ಬಂದು ಆಧಾರ್ ಕಾರ್ಡ್ ಇಟ್ಕೊಂಡಿರೋರೆಲ್ಲ ತಮಿಳ್ನಾಡು ಪೀಪಲ್ಸನ್ನು ಕಮಿಷನ್ಗೆ ಒಂದು ಇವರು ಲೆಟರ್ ಕಳ್ಸಿದ ಮೇಲೆ ಅಲ್ಲಿ ಒಂದು ಆರ್ಡರ್ ಆಗಿದೆ. ಅವರು ಡಿಸೆಂಬರ್ 2, ಡಿಸೆಂಬರ್ 3 ಬಂದು ನೀವು ಅಪೀಲ್ ಬನ್ನಿ, ನೀವು ಅಪೀಲ್ ಬರ್ಬೇಕಂತ Karnataka Human Rights Commission sir ಹೇಳಿದ್ರ ಮೇಲೆ ನಾನು ಇವ್ರು ಇಲ್ಲಿರೋ ಜನ ಹತ್ರ ಬಂದಿದ್ದೀವಿ. ಇವತ್ತು ಬಂದು ನಿಮ್ಮ ಹತ್ರ ಏನೊಂದು ದಾಖಲಾತಿ ಇದೆ, ಯಾಕಂದ್ರೆ ಇಲ್ಲಿ ಕೊಟ್ಟಿರೋದು Karnataka Human Rights Commission ಕಳ್ಸಿರುವುದು ದಾಖಲಾತಿ ಮುನ್ಸಿಪಾಲ್ಟಿ ಕಡೆಯಿಂದ ಇದು ಇಲ್ಲಿಗಲ್ ಹೇಳ್ಬಿಟ್ಟಿದ್ದಾರೆ. ಯಾಕಂದ್ರೆ ಅದು ಪ್ಯೂರ್ಲಿ ರಾಂಗ್. ಯಾಕಂದ್ರೆ ಇಲ್ಲಿ ವಾಸವಾಗಿರೋ ಜನ ಟೋಟಲಿ ಇಲ್ಲಿ ಇರುವರೇ, A to Z ದಾಖಲಾತಿ ಇಲ್ಲಿದೆ. 160 ಮೆಂಬರ್ಸ್ ಎಷ್ಟು ಜನ ನಾವು Karnataka Human Rights Commission complaint ಕೊಟ್ಟಿದ್ದೀವಿ, ಅಷ್ಟು ಜನದ ಡಾಕ್ಯುಮೆಂಟ್ ಮಂಡೇ ನಾವು ಪ್ರೊಡ್ಯೂಸ್ ಮಾಡ್ತಾ ಇದೀವಿ ಕರ್ನಾಟಕ ಕಮಿಷನ್ಗೆ. ಈ ಕಮಿಷನರ್ ಯಾರು ಯಾವ ರೀತಿಯಲ್ಲಿ ಹೋಗ್ಬಿಟ್ಟು ಇಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದು ಸುಳ್ಳು ಹೇಳುವುದು ಫಸ್ಟ್ ಆಫ್ ಆಲ್ ಫಾಲ್ಟ್ ಅದವರು. ನಮ್ಮ ಹತ್ರ ದಾಖಲಾತಿ ಇದ್ಕೊಂಡು ಅವ್ರು ಹೇಳಿದ್ರ ಮೇಲೆ ನಾ ಇಲ್ಲಿರೋ ಜಾಗಕ್ಕೆಲ್ಲ ಟೋಟಲಿ ಏನೋ ಇಲ್ಲಿ ಆಗ್ತಾ ಇದೆ, ಇವ್ರಿಗೆ ಮನೆ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ, ಕೊಟ್ಟಿಲ್ಲ ಅದ್ರ ಮೇಲೆ ನಾವು ಇಮ್ಮಿಡಿಯೇಟ್ ಆಗಿ ಹೋಗ್ಬಿಟ್ಟು ಸ್ಟೇ ತಗೊಳ್ತೀವಿ. ಅದು ಕರ್ನಾಟಕ ಕಮಿಷನ್ ಇಂದ ಈ ಮಾಹಿತಿಗಳು ಕೊಟ್ಟಿರೋ ಸುಳ್ಳು ಹೇಳ್ಬಿಟ್ಟು 100% ದಾಖಲಾತಿ ಸಮೇತ ಕೊಡ್ತಾ ಇದೀವಿ. ವೆಡ್ನೆಸ್ಡೇ ಇಲ್ಲಿಂದ ನಾವು ಸಬ್ಮಿಟ್ ಮಾಡ್ತಾ ಇದೀವಿ, ಅಪೀಲ್ ಹೋಗ್ತಾ ಇದೀವಿ. ಯಾಕಂದ್ರೆ ಆನರಬಲ್ ಕರ್ನಾಟಕ ಕಮಿಷನರ್ ಹೇಳಿದ್ರ ಮೇಲೆ ಅಪೀಲ್ ಹೋಗ್ಲೇಬೇಕಾಗತ್ತೆ. ಯಾಕಂದ್ರೆ ಇಲ್ಲಾಂದ್ರೆ ತಾವು ಕೊಟ್ಟಿರೋದು ಕಂಪ್ಲೇಂಟ್ ಎಲ್ಲ ಸುಳ್ಳು ಬಂದ್ಬಿಡುತ್ತೆ. ನನಗದು ಇಷ್ಟ ಇರಲ್ಲ. ಯಾಕಂದ್ರೆ ನಾವು ಆನೆಸ್ಟ್ ಆಗಿರುವ ಜನ, ಇಲ್ಲಿ ಇರೋ ಪಾಪ ಎಲ್ಲ ಬಡವ ಜನ, ಇಲ್ಲಿರೋ ಜಾಗ ಎಲ್ಲ ಅವ್ರದ್ದೇ. ರಿಕಾರ್ಡ್ಸ್ ಕೊಟ್ಟಿದ್ದಾರೆ, ರಿಕಾರ್ಡ್ಸ್ ಇದೆ. ಅದ್ರ ಮೇಲೆ ನಾವು ವೆಡ್ನೆಸ್ಡೇ 101% ಕರ್ನಾಟಕ ಕಮಿಷನ್ಗೆ ಅಪೀಲ್ ಹೋಗ್ತಾ ಇದೀವಿ.
வணக்கம். ஜனதா காலனியில் கடந்த 100 வருடங்களாக கோலார் தங்கவயலில் வாசமாக வாழ்ந்து கொண்டிருக்கின்ற மக்கள் தான் வீடற்ற தலித் மக்கள் இங்கே வந்து வாழ்ந்திருக்கிறார்கள். அவர்களுக்கு சிட்டி முனிசிபாலிட்டியிலிருந்து பல பேருக்கு ஹக்குப்பத்திரம் ஆல்ரெடி ஏற்கனவே கொடுக்கப்பட்டிருக்கிறது. அவர்களிடம் ஆதார் கார்டு இந்த முகவரியில் இருக்கிறது, பேன் கார்டு இருக்கிறது, பாஸ்புக் இருக்கிறது, bank passbook, Aadhaar card, election voter ID ஆகிய அனைத்து ரெக்கார்டுகளும் டாக்குமெண்ட்ஸும் அவங்ககிட்ட எவிடன்ஸும் இருக்கிறது. இவங்க கொடுத்துருக்கிறது முனிசிபாலிட்டியில் வந்து நமக்கு ஏற்கனவே 150 பேருக்கு இவங்களுக்கு இந்த வீடை இடிக்கிற பட்சத்தில் 150 பேருக்கு புதியதாக ஒரு 30க்கு 20 சைட்டு நான் கொடுக்குறேன்னு சொல்லி ஒரு ப்ராமிஸ் பண்ணி நம்முடைய முனிசிபல் கமிஷனர் 150 பேருக்கு அப்ளிகேஷனும் கொடுத்துருக்கிறார். இதெல்லாம் கொடுத்துட்டு
ಅಪ್ಲಿಕೇಶನ್ ಕೊಟ್ಬಿಟ್ಟು ಏನ್ ಮಾಡ್ತಾರೆ, ಕರ್ನಾಟಕ ಕಮಿಷನ್ ಲೆಟರ್ ಕಳಿಸ್ತಾರೆ. ಇಲ್ಲಿರೋದು ಜನ ಇವ್ರಿಗೆ ಅಪ್ಲಿಕೇಶನ್ ಕೊಡ್ತಾರೆ, ನನಗೆ ಗೊತ್ತಾಗಿಲ್ಲ ಅದು. ಅಪ್ಲಿಕೇಶನ್ ಕೊಟ್ಬಿಟ್ಟು ಕರ್ನಾಟಕ ಕಮಿಷನ್ ಲೆಟರ್ ಹಾಕ್ತಾರೆ ಇವರು. ಇಲ್ಲಿ ಇರುವುದು ಜನ ಎಲ್ಲ ತಮಿಳ್ನಾಡಿಂದ ಬಂದಿರುವುದು. ಅದು ಯಾವ ರೀತಿಯಲ್ಲಿ ನ್ಯಾಯ? ಅಪ್ಲಿಕೇಶನ್ ಅಲ್ಲಿ ಕೊಡ್ತಾರೆ, ಅಲ್ಲಿ ಲೆಟರ್ ಕಳ್ಸೋದು ಇಲ್ಲಿಗೆಲ್ಲ ಕಳಿಸ್ತಾರೆ. ಇದು ಫಸ್ಟ್ ಆಫ್ ಆಲ್ ಫಾಲ್ಟ್ ಅದು. ಯಾಕಂದ್ರೆ ಇಲ್ಲಿ ವಾಸವಾಗಿರುವರು, ಇಲ್ಲಿ ಹೋರಾಟಗಾರವರು ಇವರು. ನಿಮ್ಗೆ ಕ್ಲಿಯರ್ ಕಟ್ ಆಗಿ ಇಲ್ಲಿ ARR ಹತ್ರ ಏನೋ ದಾಖಲಾತಿ ಇದೆ. ಯಾಕಂದ್ರೆ ನಾನು ಕ್ಲಾರಿಫಿಕೇಶನ್ ಕೊಡ್ಬೇಕಲ್ಲ. ಅಪ್ಲಿಕೇಶನ್ 150 ಅಪ್ಲಿಕೇಶನ್ ಇಲ್ಲಿ ಕೊಟ್ಟಿದ್ದಾರೆ, ಅವ್ರಿಗೆ ಏನು ಕೊಟ್ಟಿಲ್ಲ. ಏನೋ ಸುಮ್ಮನೆ ಕೊಟ್ಬಿಟ್ಟು ರೆಕಾರ್ಡ್ ಬೇರೆ ಕೊಟ್ಬಿಟ್ರೆ ನಮ್ಗೆ ಗೊತ್ತಾಗಲ್ಲ. ಅವರು ನಂಬಿಟ್ಟಿದ್ದಾರೆ, ತಪ್ಪಾಗುತ್ತೆ ಅದು. 101% ಕರ್ನಾಟಕ ಕಮಿಷನ್ ಇಂದ ನಿಮ್ಮ ಮೇಲೆ ಅಪೀಲ್ ಹೋಗ್ಲೇ ಹೋಗ್ತೀವಿ. ಇಲ್ಲಿರೋದು ಜಾಗ ಏನ್ ಲೇಔಟ್ ಮಾಡ್ತಾ ಇದೀರಾ, ಇವ್ರು ಕೊಟ್ಟಿದ್ರ ಮೇಲೆ ಲೇಔಟ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಲೇಔಟ್ಗೆ ಸ್ಟೇ ತಗೊಳ್ತೀವಿ. ಯಾಕಂದ್ರೆ ಇವ್ ಜನಕ್ಕೆ ಏನು ಕೊಟ್ಟಿಲ್ಲ. ಕೊಟ್ಟಿಲ್ಲ ಮೇಲೆ ಯಾವ ರೀತಿಯಲ್ಲಿ ಮಾಡೋಕ್ಕಾಗತ್ತೆ? ಅದು ಕರ್ನಾಟಕ ಕಮಿಷನ್ಗೆ ನೀವು ಸುಳ್ಳು ಮಾಹಿತಿಗಳು ಕೊಟ್ಟಿದ್ರ ಮೇಲೆ ನಾ ಹೆಂಗೆ ಬಿಡೋಕ್ಕಾಗತ್ತೆ? 101% ಕಾನೂನು ರೀತಿ ಲೀಗಲ್ ಆಗಿ ನಾನು ಹೋರಾಟಕ್ಕೆ ಬರ್ತಾ ಇದೀವಿ. ಲೀಗಲ್ ಆಗಿ ಕರ್ನಾಟಕ ಕಮಿಷನ್ಗೆ ನಾವು ಫೈಟ್ ಮಾಡ್ತಾ ಇದೀವಿ.
ஆகவே இந்த மக்கள் எல்லாம் பூர்வீகமாக கர்நாடக மாநிலத்தில் உள்ள கோலார் தங்கவயல் சின்னதகனியில வாசமாக இருக்கின்ற மக்கள். இவர்கள் பூர்வ குடிகள், இங்கே வாழ்ந்து கொண்டிருக்கின்றவர்கள். இவர்கள் குடும்பம் சொந்தம் எல்லாமே கோலார் தங்கவயலில வாழ்ந்திருக்கிறார்கள். இவர்கள் வீடற்ற நிலையில் முனிசிபல் கமிஷன் அப்பொழுது வீடு கொடுத்த காரணத்தினால் இங்கே வந்திருக்கிறார்கள். சிலருக்கு அக்குப்பத்திரம் கொடுக்கப்பட்டிருக்கிறது, பலருக்கு அக்குப்பத்திரம் கொடுக்கப்படவில்லை. ஆகவே நாங்கள் வந்து ஹியூமன் ரைட்ஸ் கமிஷனுக்கு போய் இந்த ரெக்கார்டெல்லாம் கொடுத்தோம். அதன் பிறகு முனிசிபல் கமிஷனரே எங்களையும் மேடம் புஷ்பா பிரியாவும் வர வச்சு அவர் என்ன பண்ணார், 150 பேருக்கு நான் புதிதாக அப்ளிகேஷன் கொடுக்குறேன், அந்த அப்ளிகேஷன்ல அவங்களுடைய ரெக்கார்டெல்லாம் வந்து ஃபில் பண்ணி கொண்டாந்து கொடுங்க, அவங்களுக்கு நான் வந்து சைட் கொடுக்குறேன்னு தான் சொல்லியிருக்காரு. இந்த சைட் கொடுக்குறேன்னு சொல்லிட்டு இடையில கமிஷனுக்கு ஒரு தவறான ஒரு செய்தியை, அதாவது இந்த மக்கள் கர்நாடக மாநிலத்தில் வாழ்கின்ற மக்கள் அல்ல, இவர்கள் புதியதாக தமிழ்நாட்டிலிருந்து வந்து வாழ்கிறார்கள் என்ற தவறான ஒரு செய்தியை அங்கே கொடுத்திருக்கிறார். அது தவறான தகவல். உண்மையாக பார்க்கின்ற பட்சத்தில் இந்த மக்கள் எல்லாம் வீடற்ற ஏழை கூலி தலித் மக்கள், வாழ வழி இல்லாமல் ஜனதா ஹவுஸ், அது ஜனதா கொடுத்திருக்கிற, அதாவது இந்த சிறிய வீட்டில் வாழ்ந்து கொண்டிருக்கிறார்கள். அதுவும் வீடு இடிபடுகின்ற நிலையில் இருக்கின்றது. ஆகவே இது புதிதாக மாற்றி புதிய வீடாக கொடுக்க வேண்டும் என்பதற்காக தான் போராட்டம் செய்து கொண்டிருக்கிறோம். இவர்கள் கர்நாடக மாநிலத்திலே வாழ்ந்து கொண்டிருக்கிறார்கள். இவர்கள் தமிழ்நாட்டை சார்ந்தவர்கள் அல்ல.
ಎಲ್ರಿಗೂ ನಮಸ್ಕಾರ. VCK ಪಕ್ಷದಿಂದ ಪ್ರೆಸಿಡೆಂಟ್ ಮಾತಾಡ್ತಾ ಇದ್ದೀನಿ, ಕೋಲಾರ ಜಿಲ್ಲೆಯಿಂದ. ಇಲ್ಲಿ ಬಂದು ಜನತಾ ಹೌಸ್ಗೆ ನಾವು ಸುಮಾರು ಒಂದು 4-5 ತಿಂಗಳಿಂದ ಹೋರಾಡ್ತಾ ಇದ್ದೀವಿ. ಮಕ್ಕಳಿಗೆ ಇವಾಗ ಜನರಿಗೆ ಎಲ್ಲ ಮನೆ ಎಲ್ಲ ಖಾಲಿ ಮಾಡಬೇಕು, ಒಡೆದಾಕ್ತೀವಿ ಅಂತ ಬೆದರಿಕೆ ಮಾಡಿ ಇವ್ರನ್ನೆಲ್ಲ ಬೆದರಿಸಿ ಒಡೆದಾಕಿದ್ದಾರೆ. ಆಲ್ರೆಡಿ ಇದು ಬಂದು 2 ಇಯರ್ಸ್ ಬಿಫೋರೇ ಇದು ನಡೆದಿದೆ. ಜನ ಭಯ ಪಟ್ಕೊಂಡು ಯಾರ ಹತ್ರ ಅವ್ರು ಇಂಟಿಮೇಷನ್ ಮಾಡಿಲ್ಲ. ಆಮೇಲೆ ನಮ್ಮ VCK ಬಂದು ಎಂಟ್ರಿ ಆಗಿ ಇವ್ರಿಗೆಲ್ಲ ಏನೋ ಒಂದು ನ್ಯಾಯ ಮಾಡೋಣ ಅಂತ ಹೋರಾಡಿ ನಾವು ಮಿನಿಸ್ಟರ್ಸ್ಗೆಲ್ಲ ಫಾರ್ವರ್ಡ್ ಮಾಡಿದ್ದೀವಿ. ಒಂದು 5 ಮಿನಿಟ್ಸ್ ಮಿನಿಸ್ಟರ್ಸ್ಗೆಲ್ಲ ಲೆಟ್ರ್ ಎಲ್ಲ ಫಾರ್ವರ್ಡ್ ಮಾಡಿ ಅವರಿಂದ ನಮಗೂ ಲೆಟರ್ಸ್ ಎಲ್ಲ ಬಂದಿದೆ. ಆಮೇಲೆ ನಾವು ಕಲೆಕ್ಟ್ರನ್ನು ನೋಡಿದ್ದೀವಿ ಹೋಗಿ, ನಮ್ಮ ಜನ ಎಲ್ಲ ಬಂದು ನೋಡಿದ್ದಾರೆ. ಅಂದಮೇಲೆ ಕೊನೆಗೂ ನಾವು ಇಲ್ಲಿ MLA Roopakala Shashidhar ಅವ್ರನ್ನೂ ನೋಡಿದ್ದೀವಿ. ನಾವು ಮೇಡಮ್ ಅವ್ರನ್ನ ಹೋಗಿ ನೋಡಿದ್ದಕ್ಕೆ ಫಸ್ಟ್ ಪ್ರಿಫರೆನ್ಸ್ ನಿಮ್ಗೆ ಕೊಡ್ತೀವಿ, ನೀವು ಹೋಗಿ ಏನು ತೊಂದರೆ ಆಗೋದಿಲ್ಲ ಅಂತ ಹೇಳಿ ಅವರು ಒಂದು ಅಶ್ಯೂರೆನ್ಸ್ ಕೊಟ್ಟು ಕಳಿಸಿದ್ರು ನಮಗೆ. ಆ ಅಶ್ಯೂರೆನ್ಸ್ ಕೊಟ್ಟದ ಮೇಲೆ ಇಲ್ಲಿ ಬಂದು ಮತ್ತೆ ಹೊಡೆದಾಕಿದ್ರು ಮನೆನೆಲ್ಲ. ಆಮೇಲೆ ಮತ್ತೆ ನಾವೆಲ್ಲ ಬಂದು ಇಲ್ಲಿ ಹ್ಯೂಮನ್ ರೈಟ್ಸ್ ಅವ್ರನ್ನ, ಮಿಸ್ಟರ್ ಬಾಬು ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಸೊ ನಾವು ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ಬೆಂಗಳೂರಲ್ಲಿ ಹೋಗಿ ಒಂದು ಕಂಪ್ಲೇಂಟ್ ಮಾಡಿದ್ದೀವಿ ಅವ್ರ ಮುಖಾಂತರ ಇಂದ ಮಾಡಿರೋದಕ್ಕೆ. ಸೊ ನಮ್ಮ ಕಮಿಷನರ್, ಮುನ್ಸಿಪಾಲಿಟಿ ಕಮಿಷನರ್ ಏನು ಹೇಳಿದ್ದಾರೆ, ಇವರೆಲ್ಲ ತಮಿಳ್ನಾಡು ಜನ, ಅಲ್ಲಿಂದ ಬಂದು ಇಲ್ಲಿ ಸೆಟ್ಲ್ ಆಗಿರೋರ್ಗೆ ಮನೆ ಇಲ್ಲ ಅಂತ ಅವರು ಒಂದು ಪೆಟಿಷನ್ಸ್ ಕೊಟ್ಟಿದ್ದಾರೆ. ಇದು 101% ಸುಳ್ಳು. ನಮ್ಮ ಕರ್ನಾಟಕದ ಜನಗೆ ತಮಿಳ್ನಾಡು ಜನ ಅಂತ ಅವಮಾನ ಮಾಡ್ತಾ ಇದ್ದಾರೆ ನಮ್ಮ ಮುನ್ಸಿಪಾಲಿಟಿ ಕಮಿಷನರು. ಇದು ಯಾವ ರೀತಿ ನ್ಯಾಯ ಅಂತ ಗೊತ್ತಾಗ್ತಾ ಇಲ್ಲ. ಅವ್ರು ಏನೋ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಇವಾಗ ಬೆಳಕಿಗೆ ಬಂದಿದೆ. ಅವರು ಅನ್ಯಾಯ ಮಾಡ್ತಾ ಇದ್ದಾರೆ ನಮ್ಗೆ. ಕರ್ನಾಟಕ ಜನನ ತಮಿಳ್ನಾಡು ಜನ ಅಂತ ಏನು ಅವಮಾನ ಅದು ನಮ್ಗೆ. ಇದು ನಮ್ಗಿಂತೂ ನಾಚಿಕೆ ಆಗಿದೆ ಇಂಥ ಮಾತು ಮಾತಾಡೋದು. ಅವ್ರು ನಮ್ಮನ್ನ ಕರೆದು 150 ಫಾರ್ಮ್ ಕೊಟ್ರು. 150 ಜನಗೆ ನಾವು ಮನೆ ಕೊಡ್ತೀವಿ, ನೀವ್ ಯಾರು ಖಾಲಿ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಹಿಂದ್ಗಡೆ ಹೋಗಿ ಹ್ಯೂಮನ್ ರೈಟ್ಸ್ ಕಮಿಷನಲ್ಲೇ ಇದನ್ನ ಮಾತಾಡೋದು ಇದು ನ್ಯಾಯ ಅಲ್ಲ. ಅದರಿಂದ ಇವಾಗ ನಾವು ಹೋರಾಟ ಮಾಡೋದಕ್ಕೆ ನಾವು ಶುರು ಮಾಡ್ತಾ ಇದೀವಿ. ನಮ್ಮ ಬಾಬು ಸರ್ ಅವ್ರಿಗೆ ನಾವು ನೋಡಿ, ಇಲ್ಲಿ ಇರೋರ್ದೆಲ್ಲ ಡಾಕ್ಯುಮೆಂಟ್ಸು ಅವ್ರು ಇರೋದು ಎಲ್ಲ ಲೀಗಲ್ ಆಗಿದೆ. ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಮತ್ತೆ ಬ್ಯಾಂಕ್ ಸ್ಟೇಟ್ಮೆಂಟ್ಸು ಎಲ್ಲ ಇದೆ. ಇಲ್ಲಿ ಇರೋ ಜನ ಎಲ್ಲ ನಿಜವಾಗಿ ಇಲ್ಲೇ ವಾಸವಾಗಿರ್ತಾರೆ, 20 ಇಯರ್ಸ್ ಅಬೋವ್ ಇಂದಾನೆ ಇದ್ದಾರೆ. ಸೊ ಯಾರನ್ನು ಇಲ್ಲಿ ಖಾಲಿ ಮಾಡೋದಿಲ್ಲ. ಏನೋ ಅವರು ಪ್ಲಾನ್ ಮಾಡೋದೆಲ್ಲ ನಮ್ಗೆ ಏನೋ ಸುಳ್ಳು ಅಂತ ಇದೆ. ನಾವು ಹೋರಾಟ ಮಾಡೋದಕ್ಕೆ ನಾವೆಲ್ಲ ಇವತ್ತು ತಯಾರಾಗ್ತಾ ಇದ್ದೀವಿ. ನಾವೇನ್ ಪೆಟಿಷನ್ಸ್ ಇವಾಗ ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ಲೀಗಲ್ ಪೆಟಿಷನ್ಸ್ ಕೊಡ್ತಾ ಇದೀವಿ, ಎಲ್ಲ ಇಲ್ಲಿ ವಾಸವಾಗಿರೋರು ಕನ್ನಡದವರು ಅಂತ.
ಲೀಗಲ್ ಪೆಟಿಷನ್ ಅಲ್ಲ ಅದು, ಅಪೀಲ್ ಹೋಗ್ತಾ ಇದೀವಿ. ಯಾಕಂದ್ರೆ ಹ್ಯೂಮನ್ ರೈಟ್ಸ್ ಕಡೆಯಿಂದ ಆರ್ಡರ್ ಆಗಿದೆ. ಕಮಿಷನರ್ ಏನ್ ಮಾಡಿದ್ದಾರೆ, municipality commissioner with district DC ಕಡೆಯಿಂದ ಆರ್ಡರ್ ತಗೊಂಡು ಇಲ್ಲಿ ಇರುವರು ಜನ ಬಂದು ತಮಿಳ್ನಾಡು ಬಂದಿದೆ, ಇಲ್ಲಿ ಬಂದಿದ್ದಾರೆ, ಅವ್ರು ಕೊಡೋಕ್ಕಾಗಲ್ಲ ಅನ್ನೋ ಅವರು ಒಂದು ಲೆಟ್ರ್ ಕಳಿಸಿದ್ದಾರೆ. ಆ ಲೆಟ್ರ್ ಮೇಲೆ ಕರ್ನಾಟಕ ಕಮಿಷನ್ ಆರ್ಡರ್ ಮಾಡಿದ್ದಾರೆ. ಫಸ್ಟ್ ಆಫ್ ಆಲ್ ಇದು ಜನ ಅರ್ಥ ಮಾಡ್ಕೊಳ್ಬೇಕು, not is in petition. ಇವರು ಲೆಟರ್ ಥ್ರೂ ಮಾಡಿದ್ದಾರೆ, ಕಾಪಿನ ಕೊಟ್ಟಿದ್ದಾರೆ. ಲೆಟರ್ ಥ್ರೂ ಮಾಡಿದ್ರ ಮೇಲೆ ಕರ್ನಾಟಕ ಕಮಿಷನರ್ ಒಂದು ಆರ್ಡರ್ ಮಾಡಿದ್ದಾರೆ. ಈ ಆರ್ಡರ್ ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇದ್ರೆ ಬಿಟ್ಬಿಡಿ, ಇಲ್ಲಾಂದ್ರೆ ನನ್ಗೆ ಅಪೀಲ್ ಬರಬೇಕು ಹೇಳಿದ್ದಾರೆ. ಅಪೀಲ್ ಡಿಸೆಂಬರ್ 3 ಇದೆ. ನೆಕ್ಸ್ಟ್ ನಾವು ವೆಡ್ನೆಸ್ಡೇ ಈ ಜನ ಹತ್ರ ದಾಖಲಾತಿ ತಗೊಂಡು ಎಲ್ಲ ಕ್ಲಿಯರ್ ಕಡೆ ಹೋಗ್ಬಿಟ್ಟು ಇಲ್ಲಿರೋ ಟೋಟಲ್ ಜಾಗಕ್ಕೆ ಸ್ಟೇ ತಗೊಂಡು ಬರ್ತಾ ಇದೀವಿ. ಒಂದ್ಸಲ ಇವ್ರಿಗೆ ಮನೆ ಕೊಟ್ರ ಮೇಲೆ ನಾ ಸ್ಟೇ ವಾಪಸ್ ತಗೊಳ್ತೀನಿ.